ಪಕ್ಕೋಗಮ್ಮ ಸ್ವಲ್ಪ ಹೊತ್ತು.
500 ರೂಪಾಯಿ, 500 ಕೋಟಿ ಆಗಲಿ.
ಒಂದು ನಿಮಿಷ ಇರ.
ಇನ್ನೊಂದು ನಿಮಿಷ. ಬಾ, ಐದು ಜನ ಬಂದಿದ್ದು ಸಂತೋಷ, ಒಳ್ಳೇದಾಗಲಿ ಕರ್ಮ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
<laughs>
ಈ ದಿವಸ ವೇಮಗಲ್ ಕ್ಷೇತ್ರದಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ಹಾಲು ಉತ್ಪಾದಕರ ಅಧ್ಯಕ್ಷರುಗಳಿಗೆ ಮೊದಲನೇದಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಜಿಲ್ಲೆಯ ಹಿರಿಯ ನಾಯಕರಾದಂಥ ರಮೇಶ್ ಕುಮಾರ್ ಅವರು, ನಜೀರ್ ಅಹಮದ್ ಅವರು, ಶಾಸಕರಾದಂಥ ನಮ್ಮ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣವರು, MLC Anil Kumar ಅವರು, ನಂಜೇಗೌಡಣ್ಣವರು, ಎಲ್ಲ ಹಿರಿಯ ಶಾಸಕರು ಮತ್ತು ಎಲ್ಲರ ಸಹಕಾರದಿಂದ ಇವತ್ತು ನಾನು ಗೆದ್ದಿದ್ದೇನೆ. ನನ್ನ ಮೇಲೆ ಗದಪ್ರಹಾರ ಮಾಡಿದ್ರಲ್ಲಿ ಬಂದು ವರ್ತೂರ್ ಪ್ರಕಾಶ್ ಅವರು ಇವತ್ತು ಬಂದಲ್ಲಿ ಬಸ್ಸಲ್ಲಿ ಕರ್ಕೊಂಬಂದು ಒಳಗಡೆ ಕಲ್ಲ ಬಿಟ್ಟು ಅವ್ರನ್ನೆಲ್ಲ ಉಡ್ಡಾಕೊಂಡು ಪೂರ್ತಿ ಡೆಲಿಗೇಟ್ ಫಾರಮ್ಸ್ನೆಲ್ಲ ನಿನ್ನೆಯಿಂದ ಇಟ್ಕೊಂಡು ಅವ್ರ ಹತ್ರ ಕಿತ್ಕೊಂಡು ಅಷ್ಟೆಲ್ಲ ಎಲ್ಲರೂ ಮಾಡಿದರು. ಇವತ್ತು ಅವರು 13 ಓಟ್ ತಗೊಂಡಿದ್ದಾರೆ. ಅವ್ರು ಇನ್ನಾದರೂ ಯೋಚನೆ ಮಾಡಬೇಕು, ಜನಾಭಿಪ್ರಾಯ ಯಾವ ಥರ ಇದೆ, ನಾವು ಯಾವ ಥರ ನಡ್ಕೋಬೇಕು ಅಂತ. ಎಲ್ಲರ ಮುಂದೆ ಹೋಗಿ ಪಬ್ಲಿಕ್ಕಲ್ಲಿ 2 ಲಕ್ಷ ಬಿಸಾಕೋದು, ಇದು ಒಂದು ಡೆಲಿಗೇಟ್ ಫಾರಂ ಕಿತ್ತಾಕೋದು. ಯಾರೋ ಒಬ್ಬ ಕಾರ್ಯಕರ್ತನು ಏಯ್ ದುಡ್ಡು ಕೆಲಸ ಮಾಡಲ್ಲ, ಗೌರವ ಬೇಕು ಮನುಷ್ಯನ. ಸಮಾಜದಲ್ಲಿ ಎಲ್ಲರಿಗೂ ಗೌರವ ಇರ್ತದೆ, ಪ್ರತಿಯೊಬ್ಬನಿಗೂ. ಒಬ್ಬ ಹಾಲು ಉತ್ಪಾದಕ ಅಧ್ಯಕ್ಷನಾದ್ರೂ ಕೂಡ ಅವನಿಗೊಂದು ಗೌರವ ಇರ್ತದೆ ಡೆಲಿಗೇಟ್ಸ್ಗೆ. ಆ ಡೆಲಿಗೇಟ್ಸ್ಗೆ ನಿನ್ನೆ 2 ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ, ತಿಕಾ ಮುಚ್ಕೊಂಡು ಇತ್ಕೊಂಬಾರ ಅಂತ ಫೋನಲ್ಲಿ ಹೇಳ್ತಾರೆ. ಅದೆಲ್ಲ ವೈರಲ್ ಆಗಿದೆ ವಿಡಿಯೋ. ಅವ್ರು 2 ಲಕ್ಷ ತಂದು ವಾಪಸ್ ಕೊಟ್ಬಿಟ್ಟು ಆ ಡೆಲಿಗೇಟ್ ಫಾರಂ ಕಿತ್ಕೊಂಡು ಹೋಗ್ತಾರೆ, ಇವ್ರು ಹೇಗಿತ್ತೆ ಏನು ಅಂತ. ಅದು ಆ ಥರ ಯಾರನ್ನಾಗಲಿ ನ್ಯಾಯ ನೀತಿ ಧರ್ಮದಿಂದ ಓಟ್ ಕೇಳಬೇಕು, ಕೈ ಬೀಳಬೇಕು, ಕಾಲಕ್ಕೆ ಬೀಳಬೇಕು, ಓಟ್ ತಗೊಳ್ಬೇಕು. ಅದು ಬಿಟ್ಬಿಟ್ಟು ಆ ಥರ ದೌರ್ಜನ್ಯ ಮಾಡೋದು ಏನಕ್ಕೆ? 7 ವರ್ಷ ಆಗಿದೆ ವರ್ತೂರ್ ಪ್ರಕಾಶ್ ಇನ್ನೂ ಇಲ್ಲಿ ಬಂದು ಇದು ಮಾಡ್ತಾರೆ. ಹಾಗಾಗಿ ಅವ್ರು ನಡ್ಕೊಳ್ಳೋ ರೀತಿನ ಚೇಂಜ್ ಮಾಡಬೇಕು ಅಂತೇಳಿ, ಜನಗಳ ಅಭಿಪ್ರಾಯದಂತ ನಡ್ಕೋಬೇಕು ಅಂತೇಳಿ ಈ ಮುಖಾಂತರ ತಿಳಿಸ್ತೇನೆ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.